ಅವರು ಸಾಕ್ಷಾತ್ ಭಗವಂತನ ರೂಪನ ರೀ. ಮೋದಿಜಿ ಅನ್ನೋದೈತಲ್ರಿ, ಸಾಕ್ಷಾತ್ ಭಗವಂತನ ರೂಪ. ನೀವು ಇನ್ನೂ ಫ್ಯಾಕ್ಟ್ರಿ ಕಟ್ರಿ, ಜನರಿಗೆ ದುಡಿಯುವಂಥ ಒಂದು ಪೌಷ್ಟಿಕ ಕೊಡ್ರಿ, ಅಂಥದ್ರಲ್ಲಿ ಅವ್ರು ದುಡಿಸ್ರಿ, ದುಡಿಸಿ ನೀವು ಅವ್ರಿಗೆ ರೊಕ್ಕ ಕೊಡ್ರಿ, ಇನ್ನೂ ಹೆಚ್ಚಿನ ಪ್ರಮಾಣ ಕೊಡ್ರಿ, ನಮ್ಮ ಇನ್ನೂ ಜನ ಬೆಳಿತೈತಿ. ನಮ್ಮ ನರ ನಾಡಿ ನಮ್ಮ ರಕ್ತ ಏನು ಹೇಳ್ತೈತಿ ಅದೇ ಬುದ್ಧಿ ನಮ್ದು ಹೊರಗೆ ಆಗ್ತೈತಿ. ಅದನ್ನು ಬಿಟ್ಟುಕೊಟ್ಟು ನೀವು ಯಾಕೆ ಫ್ರೀ ಕೊಟ್ಟು ನೀವು ಜನರು ಹಾಳು ಮಾಡತ್ತಿರಲ್ಲ? ಹಾಂ, ಕುಡುಕರ್ನ ಯಾಕೆ ಹಾಳು ಮಾಡಕತ್ರಿ? ಕುಡಿಯೋಕೆ ನೀವೇ ಕಲಿಸೋರು. ಒಂದೇ ಕಾನೂನು ಬಂದ್ರೆ ಅಂಕಿರಿ ಅದು ಇನ್ನೂ ಪವರ್ಫುಲ್ ಆಕೈತ್ರಿ. ಆ ಮಕ್ಕಳು ಪವರ್ಫುಲ್ ಆಗಲಿ, ಎಲ್ಲರ ಮಕ್ಕಳು, ಯಾಕಂದ್ರೆ ಎಲ್ಲರೂ ಭಗವಂತನ ಮಕ್ಕಳ ನಾವು.
2000 ವರ್ಷಗಳ ಕಾಲ ಭಾರತವನ್ನು ಪರಕೀಯರು ಆಳಿದರು, ಆಕ್ರಮಣ ಮಾಡಿದರು, ಇಲ್ಲಿ ಎಲ್ಲ ಸಂಪತ್ತುಗಳು ಕೊಳ್ಳೆ ಹೊಡೆದ್ರು. ಆಮೇಲೆ ನಾಶ ಮಾಡ್ಬೇಕಂತ ಏನು ಮಾಡಿದ್ರು, ಸಾವಿರಾರು ಮಂದಿರಗಳ ಮೇಲೆ ಲಕ್ಷಾಂತರ ಮಂದಿರಗಳನ್ನು ಕೆಡವಿದ್ರು. ಅಷ್ಟಾದರೂ ಕೂಡ ಭಾರತ ದೇಶವನ್ನು ಅವ್ರು ನಿರ್ಣಯ ಮಾಡ್ಲಿಕ್ಕೆ ಆಗಲಿಲ್ಲ. ಮತ್ತು ಮೈಕಡು ಎತ್ತು ಈಗ ಆಲ್ಮೋಸ್ಟ್ ಭಾರತ ಆರ್ಥಿಕತೆಯಲ್ಲಿ 5ನೇ ಸ್ಥಾನಕ್ಕೆ ಐತಿ, ವಿಶ್ವಗುರು ಆಗಿದೆ ಸರ್. ಅದಕ್ಕೆ ಏನು ಹೇಳ್ತೀವಿ ಸರ್?
ಮೊದಲೇದಾಗಿ ಹೇಳ್ಬೇಕಂದ್ರೆ ನಮ್ದು ಭಾರತ ದೇಶ ಅನ್ನೋದ್ರಿ ಇದು ದೈವತ್ವದ ರಾಷ್ಟ್ರ ಇದು. ಮತ್ತು ಏನೈತ್ರಿ, ಮತ್ತು ಈಗ ಮದ್ದಿನಕ್ಕಿಂತನೂ ಈಗ ಗುರುಗಳು ಎಲ್ಲ ಹೇಳ್ತಿದಾರೆ, ನೀವು ನಾಮ ಜಪ ಮಾಡ್ರಿ, ನಾಮ ಜಪದೊಳಗೆ ಭಾಳ ಶಕ್ತಿ ಅದ, ನೀವು ಆಡಂಬರ ತೋರಿಸ್ಬೇಡ್ರಿ. ಆದರೆ ನಮ್ಮ ಮೊದ್ಲಿಂದನೂ ಅದೈತ್ರಿ. ಅದಕ್ಕೀಗ ಇನ್ನೂ ಸ್ವಲ್ಪ ಪುಷ್ಟಿ ಬರ್ಲಿಕ್ಕದ. ಪುಷ್ಟಿ ಬರ್ಲಿಕ್ಕೆ ಕಾರಣಂದ್ರಿ ನಮ್ಮ ಹಿಂದೂ ಧರ್ಮವನ್ನು ಬೆಳೆಸೋರು ಯಾರ್ರಿಪ್ಪ? ಈ ಮಹಾನ್ ಪುರುಷರು, ಗುರುಗಳು, ಸಂತರು, ಸಾಧು ಸಂತರು. ಇವರಿಂದನ ನಾವೆಲ್ಲ ಪುಷ್ಟಿ. ಯಾಕಂದ್ರೆ ನಾವೆಲ್ಲ ನರಮಾನವರು, ನಮ್ಗೆ ಅಷ್ಟು ಇದ್ರ ಈ ಸಂಸಾರಿಕ ಜೀವನದೊಳಗೆ ಅದನ್ನು ನಮಗೆ ಮಾಡ್ಲಿಕ್ಕೆ ಅನ್ನೋದು ಭಾಳ ಇದನ್ನ ಇರ್ತೈತೆ. ಯಾಕಂದ್ರೆ ಸಂಸಾರ ನಡೆಸೋದು ಭಾಳ ಒಂದು ವಜ್ಜ ಇರ್ತದೆ. ಅಂಥದ್ರೊಳಗೆ ಈ ನಮ್ಮ ಮಹಾನ್ ಗುರುಗಳು, ಇವರು ಪಂಡಿತರು, ಇವರು ಏನದಲ್ರಿ, ಅವ್ರ ಮುಖಾಂತರವಾಗಿ ನಮಗೆಲ್ಲ ಹಿಂದೂ ಧರ್ಮನ ಹೆಂಗೆ ನೀವು ಮಾಡಬೇಕು, ನಮ್ಮ ಸಂಸ್ಕೃತಿ ಏನು, ನಮ್ದು ಧರ್ಮ ಏನು, ನಮ್ದು ಏನು ಹೇಳ್ತೈತಿ, ಹಾಂ, ಗುರು ಹಿರಿಯರಿಗೆ ನಾವು ತಲೆಬಾಗಿ ನಾವು ನಡೀಬೇಕು. ಮತ್ತೇನೈತ್ರಿ, ಯಾವುದೇ ಅನಿಷ್ಟ ವಿಚಾರಗಳನ್ನು ನಾವು ಮಾಡ್ಕೋಬಾರ್ದು. ಗುರು ಹಿರಿಯರಿಗೆ ನಾವು ಇದನ್ನ ಮಾಡ್ಕೊಂಡು ಅನ್ನೋ ನಮ್ದು ಧರ್ಮ ರೀ. ಇದೇ ಸನಾತನ ಧರ್ಮ, ಇದೇ ನಮ್ಮ ಸಂಸ್ಕೃತಿ.
ಸರ್, ಈಗ ರಾಮ ಮಂದಿರ ಉದ್ಘಾಟನೆ ಆಗ್ತದೆ ಜನವರಿ 22ಕ್ಕೆ.
ಹಾಂ ರೀ.
ಪ್ರಧಾನಿ ಮೋದಿಯವರ ಕೈಗಳಿಂದ ಅದು ಉದ್ಘಾಟನೆ ಆಗ್ತಾ ಇದೆ. ಅದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ನೋಡ್ರಿ, ಮೊದಲೇದಾಗ ಹೇಳ್ಬೇಕಂದ್ರೆ ಅವರು ಸಾಕ್ಷಾತ್ ಭಗವಂತನ ರೂಪನ ರೀ. ಮೋದಿಜಿ ಅನ್ನೋದೈತಲ್ರಿ, ಸಾಕ್ಷಾತ್ ಭಗವಂತನ ರೂಪ. ಯಾಕಂದ್ರೆ ಇವತ್ತಿನ ದಿನದೊಳಗೆ ಆ ಒಂದು ಎಲ್ಲರ ಕಡೆನೂ ರೊಕ್ಕ ಅದ ಮಾಡೋ ಒಂದು ಜ್ಞಾನ ಅದ ಮಾಡೋದು, ಬಟ್ ಅದು ಮನಸ್ಸನ್ನು ದಿಲ್ ಅನ್ನೋದು ಐತಲ್ರಿ, ಅದು ಭಗವಂತನ ಅವ ರಕ್ತದೊಳಗೆ ನರನಾಡಿ ಒಳಗೆ ಬಂದ್ರೆ ಮಾತ್ರ ಇಂಥದ್ದು ಇನ್ನೂ ಸಾಧಿಸ್ಬೋದು. ನಮ್ಮ ಮೋದಿಜಿ ಅವ್ರದಲ್ರಿ, ಈಗೇನ್ರಿಪ್ಪ ಹಳೇದು ಮಾಡಿದ್ದನ್ನು ಸರಿಪಡಿಸಿದ್ರ ನಮ್ಮ ಭಾರತ ದೇಶ ಇನ್ನೂ ನೋಡಂತ ನೀವು ಇಡೀ ಜಗತ್ತಿನೊಳಗೆ ನಿಂತು ನೋಡುವಂಥ ರಾಷ್ಟ್ರ ಆಗ್ತದ, ಆಗತೈತಿ, ಆಗಲೇಬೇಕು. ಮತ್ತು ಇನ್ನೂ ಹಂತ ಈಗ ಏನೈತಲ್ರಿ, ಅವ್ರು ಮೋದಿಜಿಯವ್ರು ಬಂದರು, ಮಾಡಿದ್ರು, ಮಾಡಿದ್ರು, ಓಕೆ. ಇವ್ರು ಮುಂದೆ ಯೋಗಿಯವರು ಬರ್ತಾರೆ, ಓಕೆ ಓಕೆ. ಇನ್ನು ಮುಂದೆ ಏನದಲ್ರಿ, ಈಗೇನು ರಾಮನ ನಾವು ಸ್ಥಾಪನೆ ಮಾಡಿದ್ವಲ್ರಿ, ಆ ರಾಮನ ಶಕ್ತಿ ಏನಂದ್ರೆ ನಮ್ಮ ಅಣ್ಣಾರು ಮನಿ ಮನಿ ಒಳಗೆ ರಾಮ ಹುಟ್ಟುತ್ತಾನೆ. ಇನ್ನು ಮುಂದೆ ರೀ ಮನಿ ಮನಿ ಒಳಗೆ ನಮ್ಮ ಧರ್ಮ ಬೆಳೆಸ್ಬೇಕು, ನಮ್ಮ ಸಂಸ್ಕೃತಿ ಬೆಳೆಸ್ಬೇಕು. ಅದರಿಂದ ಇವ್ರು ಏನು ಮತ್ತು ಆಜು ಬಾಜು ಏನಿರದಲ್ರಿ ಅವ್ರನ್ನೂ ತೊಗೊಂಡು ಬೆಳೆಸ್ತಾರೆ. ಆದ್ರೆ ಅವರು ನಮ್ಗೆ ಸಾಥ್ ಕೊಡಬೇಕು. ಆ ಸಾಥ್ ಕೊಟ್ಟರೆ ಏನಾಕಿದ್ರಿ, ಈ ಒಂದು ಮನಿ ನಡ್ಸ್ಬೇಕಂದ್ರೆ ಒಬ್ರು ಹಿರಿಯ ನಡೆಸ್ತಾನೆ ಖರೆ, ಆ ಹಿರಿಯ ನಡ್ಸಾನ ಅವರಿಂದ ನಾವು ಸಾಥ್ ಕೊಡ್ಬೇಕು. ಹಂಗೆ ಈ ಇದೇನಕ್ಕಂದ್ರೆ ಸಾರ್ವಜನಿಕ ಇದೆ, ಸಾರ್ವಜನಿಕ ಅಂದ್ರೆ 4 ಮಂದಿ ಸಾಥ್ ಕೊಟ್ರೆ ಒಂದು ಚೆಂದಾಗಿ ಮನಿ ನಡೀತೈತಲ್ರಿ. ಹಂಗೆ ನಮ್ಮದು ಜಗತ್ತು ಚೆಂದಾಗಿ ನಡೀತೈತಿ. ಇದನ್ನು ಅದು ಬಿಟ್ಕೊಂಡು ನಾವು ರಾಜಕೀಯ ಇದ್ರೊಳಗೆ ಅದನ್ನು ಅವ್ರು ಮಾಡಿದ್ರೆ ನಾವು ಯಾಕೆ ಮಾಡ್ಬೇಕಂದ್ರೆ ನಾವೇ ಅದೆಲ್ಲ ಬಿಟ್ಟು ಬಿಡ್ಬೇಕ್ರಿ. ಏನು ನಿಮ್ಮ ಧ್ಯೇಯ ಏನೈತಿ, ರಾಜಕಾರಣ ಧ್ಯೇಯ, ಜನರನ್ನ ಒಳ್ಳೆಯ ಒಂದು ಸ್ಥಿತಿ ಒಳಗೆ ನಡೆಸ್ಬೇಕು. ಇವರು ತಮ್ಮ ಸ್ವಾರ್ಥಕ್ಕೋಸ್ಕರ ಬೇರೆ ಏನಾದ್ರು ನಮ್ಮ ಆಮಿಷಗಳು ಒಡ್ಡೋದನ್ನು ದಯವಿಟ್ಟು ನನ್ನ ಪ್ರಕಾರ ಮಾತ್ರ ಇವನ್ನೆಲ್ಲ ಬಂದಾಗ್ಬೇಕ್ರಿ. ನೀವು ಇನ್ನೂ ಫ್ಯಾಕ್ಟ್ರಿ ಕಟ್ರಿ, ಜನರಿಗೆ ದುಡಿಯುವಂಥ ಒಂದು ಪೌಷ್ಟಿಕ ಕೊಡ್ರಿ, ಅಂಥದ್ರೆಲ್ಲರೂ ದುಡಿಸ್ರಿ, ದುಡಿಸಿ ನೀವು ಅವ್ರಿಗೆ ರೊಕ್ಕ ಕೊಡ್ರಿ, ಇನ್ನೂ ಹೆಚ್ಚಿನ ಪ್ರಮಾಣ ಕೊಡ್ರಿ, ನಮ್ಮ ಇನ್ನೂ ಜನ ಬೆಳಿತೈತಿ. ಅದು ಬಿಟ್ಕೊಟ್ಟು ಇವರು ಫ್ರೀ ಗ್ರೀ ಕೊಟ್ರಿ ಅಂತ ಅದ್ರ ವ್ಯಾಲ್ಯೂ ಉಳಿಯಂಗಿಲ್ಲ ರೀ. ಯಾವ ನೀವು ಎಜುಕೇಷನ್ಗೂ ರೊಕ್ಕ ಫ್ರೀ ಕೊಡಬೇಡ್ರಿ, ಯಾವ ಇವು ಅವ್ರಿಗೆ ತಿಂಗಳ ರೇಷನ್ ಕೊಡಬೇಡ್ರಿ, ಇವು ಗಾಡಿ ಗಿಡಿ ಎಲ್ಲ ಬಂದ್ ಮಾಡಿರಿ, ಯಾವ ಕೊಡಕ್ಕೆ ಹೋಗ್ಬೇಡ್ರಿ. ಬಿಸ್ನೆಸ್ದಾರಿಗೆ ಸ್ವಲ್ಪ ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಡ್ರಿ, ಅವು ದಂಧೆ ಮಾಡ್ಲಿಕ್ಕೆ ಕೊಡ್ರಿ. ಅದು ಬಿಟ್ಕೊಂಡು ಫ್ರೀ ಅನ್ನೋದು ನನ್ನ ಪ್ರಕಾರ ಮಾತ್ರ ಬಂದ್ ಆಗ್ಬೇಕ್ರಿ. ಯಾಕಂದ್ರೆ ಫ್ರೀ ಕೊಟ್ಟು ಅಂದ್ರೆ ಅದ್ರ ವ್ಯಾಲ್ಯೂ ಉಳಿಯಂಗಿಲ್ಲ ಸರ್. ಫ್ರೀ ಕೊಟ್ಟು ಅಂದ್ರೆ ಅದ್ರದ್ದು ವ್ಯಾಲ್ಯೂ ಉಳಿಯಂಗಿಲ್ಲ.
ಬೆಲೆ ಇರೋದಿಲ್ಲ,
ಏನೇ ಮಾಡಿರಿ ನೀವು ಒಂದು ಎಜುಕೇಷನ್ ಆತ, ನೀವು ಹೆಲ್ತ್ ಡಿಪಾರ್ಟ್ಮೆಂಟ್ ಒಂದು 10 ರೂಪಾಯಿ 20 ರೂಪಾಯಿ ಅವ್ರವ್ರ ಇದ್ರ ಪ್ರಕಾರ ಚಾರ್ಜ್ ಮಾಡಿರಿ, ಆ ಪ್ರಕಾರ ಬೆಲೆ ಕಡಿಮೆ ಮಾಡಿರಿ ಮಾರ್ಕೆಟ್ನಾಗ.
ಬೆಲೆ ಕಡಿಮೆ
ಜನರಿಗೆ ಅವ್ರ ದುಡ್ಡು ಅವ್ರದ್ದು ಅವರೇ ಉಳಿಸ್ಕೊಲಿ. ಈಗ ಗೌರ್ಮೆಂಟ್ ಕೊಟ್ಟಿದ್ದು ಏನಾಕೈತಿ ರೀ, ಅದು ಎಲ್ಲೆಲ್ಲೋ ಹಾಳಾಕೈತಿ. ಹಾಂ, ಅವ್ರವ್ರ ವೈಯಕ್ತಿಕ ಅವ್ರವ್ರ ಬುದ್ಧಿ ಪ್ರಕಾರ ಅದನ್ನು ಹಾಳು ಮಾಡ್ಕೋತ ಇದ್ದಾರೆ ರೀ. ಹಾಂ, ಯಾರೂ ಇಲ್ರಿ, ಮನುಷ್ಯನ ಬುದ್ಧಿನ ಹೆಂಗಿರ್ತೈತಿ, ಅದು ಫ್ರೀ ಬಂತಂದ್ರೆ ಅವನ ಬುದ್ಧಿ ಬೇರೆ ಆಕೈತಿ. ಅದು ಅವ್ನು ದುಡ್ದಿತ್ತಂದ್ರೆ ಖರ್ಚು ಮಾಡಲೇ ಹೆಂಗೋ ಹಾಂ ಮಾಡ್ತಾನೆ ರೀ.
ವಿಚಾರ ಮಾಡ್ತಾನೆ.
ಅವ್ನ ಮನೆ ಬಗ್ಗೆ ಅವನು ವಿಚಾರ ಮಾಡ್ತಾನೆ. ಇದಕ್ಕೆ ಒಬ್ಬೊಬ್ಬರು ಏನು ಮಾಡ್ತಾರೆ ಗೊತ್ತಂದ್ರೆ, ನಾವು ಸ್ವತಃ ಕೇಳಿದ್ರಿ, ರೊಕ್ಕ ಬಂತಿಲ್ಲೋ ಟೂರ್ ಹೊಡೆದು ಬಂದೆ, ಪಾರ್ಟಿ ಮಾಡಿದೆ, ಇದನ್ನು ನಾವು ನೀವು ಕೊಟ್ಟು ಅದ್ರದ್ದು ಏನಂತೀರಿ ನೀವು ಇದನ್ನು ಹಚ್ಕೊಂಡಂಗೆ ರೀ ನಾವು. ಅದಕ್ಕೆ ಅದನ್ನೆಲ್ಲ ಮಾಡೋದು ಬಂದ್ ಮಾಡೋಕೆ ಸರ್. ಯಾಕಂದ್ರೆ ನಮ್ಮ ಹಿಂದೂ ಧರ್ಮ ಇಷ್ಟು ಚಂದ ಆಗತೈತೆ ಅಂದ್ರೆ ಅದನ್ನ ನಮ್ಮ ಭಾರತ ದೇಶದೊಳಗೆ ಅಂಥದ್ದೆಲ್ಲ ಬಂದ್ ಮಾಡೋಕೆ ಸರ್. ಫ್ರೀ ಕೊಡೋದು ಎಲ್ಲ ಬಂದ್ ಮಾಡ್ಬೇಕು. ಏನೇ ಇದ್ರೂ ಚಂದಾಗಿ ಎಲ್ಲಾರು ಇನ್ನೂ ಚಲೋ ಕಂಪ್ನಿ ಬೆಳೀಲಿ, ಚಲೋ ಚಲೋ ಒಂದು ಉದ್ಯಮಗಳು ಬೆಳೀಲಿ. ಅದಕ್ಕೆ ಅಂಥವ್ರನ್ನ ಆರಿಸಿ ಅಂಥವ್ರನ್ನ ಕೆಲಸ ತಗೋರಿ ಇನ್ನೂ. ಹಾಂ, ಅವರು ಫ್ಯಾಮ್ಲಿನೂ ಚಲೋ ಆಕೈತಿ, ನಮ್ಮ ದೇಶನೂ ಚಲೋ ಆಕೈತಿ, ಇವೆಲ್ಲ ಚಲೋ ಆಕತ್ರಿ. ಇದು ಮತ್ತು ಮದ್ಯ ಮಾರಾಟ ಅನ್ನೋದು ಪೂರ್ಣ ಬಂದಾಗ್ರಿ. ಇದು ಗೋ ಹತ್ಯೆ 100 100 ಆಗ್ಬೇಕು ಸರ. ಈ ರಾಜಕಾರಣ ಸೇರಿ ಇದನ್ನೆಲ್ಲ ಹಿಂಗೆ ಆಗ್ತದೆ. ಮೊದ್ಲು ಇದ್ದಿದ್ದಿಲ್ಲ ರೀ, ಈಗ ಒಂದು 20-30 ವರ್ಷ ನೋಡಾಕತ್ತೀವಿ. ಮೊದ್ಲು ಯಾರು ಮಾಡ್ತಿದ್ರಿ, ಮನೆ ಒಳಗೆ ಅದು ಅದಕ್ಕೆ ಏನಾದರೂ ಅದಕ್ಕೆ ಹೊಲ್ದಾಗ ಅದಕ್ಕೆ ದಪ್ಪನ ಮಾಡ್ತಿದ್ರು ಹೊರತು ರೀ. ಇವೆಲ್ಲ ಬಂದು ರೊಕ್ಕ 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 ಮನುಷ್ಯಾಗ ಹೇಳ್ರಿ, ಅವರು ಎಷ್ಟು ತಂದು ಇವ್ರು ಗೌರ್ಮೆಂಟ್ನವ್ರು ಕೊಟ್ಟರು ಸಾಲಂಗಿಲ್ಲ, ಇವರು ಇಂಥದ್ದು ಅಪಮಾರ್ಗವಾಗಿ ಹೋಗಿದ್ರು ಇವ್ರಿಗೆ ರೊಕ್ಕ ಸಾಲಂಗಿಲ್ಲ. ಯಾಕಂದ್ರೆ ಅದು ಲಕ್ಷ್ಮಿ ಆಕಿ ಚಂಚಲ ರೀ. ಅದಕ್ಕೇನೈತಿ ಅವನ್ನೆಲ್ಲ ಬಂದ್ ಮಾಡೋಕೆ ಸರ. ಒಂದೇದು ನೋಡ್ರಿ, ಇವರೆಲ್ಲ ಮಾಡ್ತಾರೆ ಓಕೆ, ಅದನ್ನು ಮೊದಲು ಬಂದ್ ಮಾಡಿದ್ರೆ ನಾವೆಲ್ಲ ಸುಖಿ ಜೀವನವಾಗಿ ನಮ್ಮ ನಮ್ಮ ಊಟದ ನಾವು ಮಾಡ್ಕೋತೀವಿ. ನಮ್ಮ ನರ ನಾಡಿ ನಮ್ಮ ರಕ್ತ ಏನು ಹೇಳ್ತೈತಿ ಅದೇ ಬುದ್ಧಿ ನಮ್ದು ಹೊರಗೆ ಆಗ್ತೈತಿ. ಅದನ್ನು ಬಿಟ್ಟುಕೊಟ್ಟು ನೀವು ಯಾಕೆ ಫ್ರೀ ಕೊಟ್ಟು ನೀವು ಜನರು ಹಾಳು ಮಾಡತ್ತಿರಲ್ಲ? ಹಾಂ, ಕುಡುಕರ್ನ ಯಾಕೆ ಹಾಳು ಮಾಡಕತ್ರಿ? ಕುಡಿಯೋಕೆ ನೀವೇ ಕಲಿಸೋರು. ಆಮೇಲೆ ಈಗ ಫ್ರೀ ಕೊಟ್ಟು ಬಸ್ನ್ಯಾಗ ಹೋಗ್ರಿ, ಅಲ್ಲಿ ಮನುಷ್ಯನಿಗೆ ಮೊದಲು ಹೆಣ್ಮಕ್ಳು ಅಂದ್ರೆ ನಮ್ಮ ಭಾರತದಾಗ ಭಾಳ ಕಿಮ್ಮತ್ತಿತ್ತು ರೀ. ಇವತ್ತಿಗೆ ಅಲ್ಲಿ ಅವರು ಯಾರು ಕಂಡಕ್ಟರ್ ನೀವು ಹೋಗಿ ಅಣ್ಣ ಎಲ್ಲೋಕಿತ್ತಪ್ಪ ಗಾಡಿ ಅಂತಂದ್ರೆ ಅಲ್ಲಿ ನೋಡ್ಬೇಕು ಬೋರ್ಡ್ ಸರಿಯಂಗಿಲ್ಲ ರೀ. ಅಂದ್ರೆ ನಾವು ಮಾಡ್ರೆ ಯಾರು ಮಾಡಿದ್ರದನ್ನ ನೀವೇ ಮಾಡಿದ್ದಲ್ಲ ರಾಜಕಾರಣಿಗಳು. ಅದಕ್ಕೇನೈತಿ ಅದನ್ನೆಲ್ಲ ಬಂದ್ ಮಾಡಿರಿ. ಏನೇ ಇದ್ರು ಪ್ರೀತಿಯಿಂದ ನೆಮ್ಮದಿಯಿಂದ ಅವ್ರಿಗೆ ಎಲ್ಲ ಒಂದು ಇದು ಮಾಡಿರಿ, ಆ ವ್ಯವಸ್ಥೆ ಮಾಡಿರಿ. ನೀವು ಇಂಪ್ರೂವ್ಮೆಂಟ್ ಮಾಡಿರಿ, ಆದರೆ ಈ ಥರ ಇಂಪ್ರೂವ್ಮೆಂಟ್ ಮಾಡಿರಿ, ಚಲೋ ಚಲೋ ಕಂಪ್ನಿ ತಂದು ಹೋಗಿರಿ. ನಮಗೆ ಅವ್ರವ್ರ ಬುದ್ಧಿ ಪ್ರಕಾರ, ಅವ್ರವ್ರ ಎಜುಕೇಷನ್ ಪ್ರಕಾರ ನೀವು ಕಂಪ್ನಿಗಳು ರೆಡಿ ಮಾಡಿರಿ. ಅವ್ರನ್ನ ಮೈ ಮೈ ಮಗ್ಗಿಸಿ ದುಡಿಸಿ ನೀವು ರೊಕ್ಕ ಹೆಚ್ಚಿಗೆ ಕೊಡಿರಿ. ಈಗ ಹೆಂಗೆ ಮಲ್ಟಿನ್ಯಾಷನಲ್ ಕಂಪ್ನಿಯವ್ರಿಗೆ ಓವರ್ ಟೈಮ್ ಮಾಡಿದ್ರೆ ಹೆಂಗೆ ರೊಕ್ಕ ಕೊಡ್ತಾರಲ್ಲ, ಹಂಗೆ ನಮ್ಮ ಈ ರೈತ ಜನಕ್ಕೆ ಭಾಳ ಸಪೋರ್ಟ್ ಕೊಡಿರಿ. ನೀವು ಬೇರೆ ಹುಡುಗರು ಇರ್ತಾರೆ, ಅಂಥವ್ರಿಗೆಲ್ಲ ಸಪೋರ್ಟ್ ಕೊಡಿರಿ. ಅದು ಬಿಟ್ಕೊಟ್ಟು ಇವನ್ನೆಲ್ಲ ಫ್ರೀ ಕೊಟ್ರೆ ಯಾವತ್ತೂ ಉದ್ಧಾರ ಆಗಲ್ಲ ರೀ. ಮತ್ತು ಈ ನಮ್ಮ ಮಿಡಲ್ ಲೆವೆಲ್ ಫ್ಯಾಮ್ಲಿ, ನಮ್ಮ ಭಾರತ ದೇಶ ಅನ್ನೋದು ಅಂಥವ್ರಿಗೆ ಭಾಳ ತ್ರಾಸ ಐತ್ರಿ. ಎಕ್ದಮ್ ಲೋ ಲೆವೆಲರ್ ಅವರು ಗುಡ್ ಅದ ರೀ, ಬಿಟ್ರೆ ಎಕ್ದಮ್ ಹೈ ಲೆವೆಲ್. ಈ ನಮ್ಮ ಲೋ ಲೆವೆಲ್ ಫ್ಯಾಮ್ಲಿ ಐತಲ್ರಿ, ಏನೂ ಇಲ್ಲ ಸರ್, ಬರೀ ದುಡಿತಾರೆ, ದುಡಿದು ಬರೀ ಖರ್ಚಾಕೈತಿ. ಮೊದ್ಲಿನಕ್ಕಿಂತನೂ ಡಬಲ್ ಇನ್ಕಮ್ ಅದ ರೀ, ಅದ್ರ ಡಬಲ್ ತ್ರಿಬಲ್ ಪಟ್ಟು ಖರ್ಚು ಅದ ರೀ.
ಯಾಕೆ ಸರ್ ಅದು? ಹಾಂ, ಸರಳೀಕರಿಸ್ರಿ ಅದು ನಿಮ್ಮ.
ಯಾಕಂದ್ರೆ ಅದೇ ಇದಲ್ರಿ, ಅದೇ ನಾ ಹೇಳಿದಲ್ಲ ಸರ. ಈಗ ನಮ್ಮವೆಲ್ಲ ಏನಂತೀರಿ ನೀವು, ಆಸೆ ಆಕಾಂಕ್ಷೆಗಳು ಏರಿ ಬಿಟ್ಟವ್ರಿ ನಮ್ಮ ತಲೆಯಾಗ. ಮೊದ್ಲು ನಮ್ಮ ಹಿರಿಯರೆಲ್ಲ ಹಂಗಿದ್ದಿಲ್ಲ ರೀ, ಒಂದು ಮನೆ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಹೊಲ ಮನೆ ಮಾಡ್ಕೊಂಡು ಆರಾಮಿದ್ರು. ಈಗ ನಾವು ಹಂಗಲ್ಲ, ನಂಗೆ ಗಾಡಿ ಬೇಕು, ಮೊಬೈಲ್ ಬೇಕು, ಅದು ಬೇಕು, ಇದು ಬೇಕು, ಅಲ್ಲಿ ಹೋಗ್ಬೇಕು, ಇಲ್ಲಿ ಹೋಗ್ಬೇಕು, ಅದು ಇದು ಅಂಥೇಳಿ ಜನಗೆ ಇವ್ರು ಏನೀಗ ನಮ್ಮ ಇವರು ರಾಜರಂತೇನು ಅದಾರಲ್ರಿ, ಅವರು ಅವ್ರ ಕೈಯಾಗ ಬ್ಯಾಡ್ರಿ ಬಿಡ್ರಿ, ಐದೇ ಹೆಡ್ ಚಲೋ ಇಟ್ಕೊಂಡ್ರಿ, ಚಲೋ ಚಲೋ ಕಂಪ್ನಿಗೆ ಅವ್ರು ದುಡಿಯಾಕೆ ಹಚ್ಬೇಕು ನೋಡ್ರಿ. ನಮ್ಮ ಜನನ್ನ ಕರೆಕ್ಟ್ ದುಡಿಯಾಕೆ ಹಚ್ಚಿ, ಎಲ್ಲೂ ಆಯಾ ಭಾಗದವ್ರು ಎಲ್ಲಿ ಹೋಗಲ್ಲ. ಮತ್ತು ಹೊರಗಿನ ಕಂಪ್ನಿಗಳು ಏನು ತರ್ಸಾದಲ್ರಿ, ದಯವಿಟ್ಟು ನಮ್ಮ ಸ್ವದೇಶಿಗಳನ್ನು ನಮ್ಗೆ ಭಾಳ ವ್ಯಾಲ್ಯೂ ಕೊಡ್ಬೇಕು. ಅದು ಬಿಟ್ಕೊಟ್ಟು ಇವರು ದುಡ್ಡಿನ ಆಶೆಗಾಗಿ ಅವ್ರು ಹೊರಗಿನವ್ರು ಕರ್ಕೊಂಬಂದ್ರೆ ಅದು ನಮ್ಮ ಧರ್ಮ ಇವು ತಪ್ಪು ಬಿಡ್ರಿ. ಈಗ ನೀವಂದ್ರಲ್ಲ, ನಾನು ಮೊದ್ಲಿನಕ್ಕಿಂತ 2 ಪಟ್ಟು ಹೆಚ್ಚೈತಿ ಇನ್ಕಮ್, ಬಟ್ ರೊಕ್ಕ ಹೊಂಟ್ಬಿಟ್ಟೈತ್ರಿ. ಮತ್ತು ನಮ್ಮ ಜನ ನಮ್ಮ ಕಡೆ ಇಲ್ಲಿ ಖರೀದಿ ಮಾಡಂಗಿಲ್ಲ, ಎಲ್ಲ ಆನ್ಲೈನ್ ಅಂತಾರೆ. ಮತ್ತು ಸ್ಯಾಲ್ರಿ ಮಾತ್ರ ನಮ್ಮ ದೇಶದ ಬೇಕು, ಮತ್ತು ನಿಮ್ಮ ಖರೀದಿ ಮಾತ್ರ ನೀವು ಹೊರಗಿಂದ. ಮತ್ತು ಇದು ಹೆಂಗೆ ರೀ ಸರ್, ನಾವು ಯಾವ ಉದ್ಧಾರ ಆಗ್ಬೇಕು? ಈಗ ನೋಡಿರಿ, ಇವತ್ತು ಮಂಗಳವಾರ ಸಂತಿ, ನಮ್ಮದು ಸ್ವಂತ ಅಂಗಡಿ, ನಾವೆಲ್ಲ ಕುಂತೀವಿ ರಸ್ತೆ ಮ್ಯಾಗ. ಎಲ್ಲರೂ ಹೊರಗಡೆ ಮಾಡಿರಿ, ನೀವು ವ್ಯಾಪಾರ ಮಾಡಕ್ಕೆ ಬಿಡಂಗಿಲ್ಲ. ಇಲ್ಲಿಯವ್ರು ಮಾಡಿದ್ರು ಓಕೆ. ಈಗ ಏನು ಇವರು ಆನ್ಲೈನ್ ಏನು ಬಿಸ್ನೆಸ್ ಬಂದೈತಲ್ಲ ರೀ, ಅದರಿಂದ ದಂಧೆಗಾರಿಗೆ ಭಾಳ ಟಫ್ ಬಂದೈತೆ ರೀ.
ಹೌದು,
ಬಟ್ ಅವ್ರು ಯಾರಿಗೆ ಸ್ಯಾಲ್ರಿ ತೊಗೋತಲ್ರಿ, ಅವ್ರು ಸ್ವಲ್ಪ ವಿಚಾರ ಮಾಡ್ಬೇಕು ರೀ. ಕ್ವಾಲಿಟಿ ಅಲ್ಲಿಕ್ಕಿಂತ ಇವ್ರು ಹೇಳಿ ಮಾಡ್ರೆ ಇವರು ರೆಡಿ ಮಾಡ್ತಾರೆ, ಅವ್ರು ಡಬಲ್ ರೆಡಿ ಮಾಡ್ತಾರೆ. ನಮ್ಮ ಮಂದಿ ಏನು ಸಾಧಾರಣ ಇಲ್ಲ ರೀ. ಆದ್ರೆ ಏನೈತಿ, ಯಾರಿಗೂ ಸಪೋರ್ಟ್ ಕೊಡಂಗಿಲ್ಲ, ಹೋಗಿ ಕೇಳಂಗಿಲ್ಲ, ಮಾಡಂಗಿಲ್ಲ, ಮಟ್ಟಂಗಿಲ್ಲ. ಮತ್ತು ಹಿಂಗಾಗಿ ಏನೈತ್ರಿ, ಹೊರಗಿನ ಕಂಪ್ನಿಗಳು ಒಂದಕ್ಕಿಂತ ಒಂದಕ್ಕಿಂತ ಬೆಳ್ಕೊಂತ ಹೋಕ್ಕಾರಿ. ನಾವು ಇಲ್ಲೇ ಮತ್ತು ಗುದ್ದಾಡೋದು ಗುದ್ದಾಡೋದು ರೀ.
ಅಮೇರಿಕಾ, ರಷ್ಯಾ, ಫ್ರಾನ್ಸ್ ಒಳಗೆಲ್ಲ ರಾಮ ಭಜನೆ ಮಾಡ್ತಾ ಹೋಗ್ತದ ಸರ್. ಎಲ್ಲ ಕಡೆನೂ ರೋಮಾಂಚನ ಆಗ್ತದ, ಇಡೀ ದೇಶದ ತುಂಬ ರಾಮ ಭಜನೆ ಆಗ್ತಾ ಆಗ್ತಾ ಇದೆ ಸರ್.
ಹೌದು ರೀ, ಖರೆ ರೀ,
ಅದನ್ನ ನೋಡಿದಾಗ ದೇಶ ಒಗ್ಗೂಡ್ತಾ ಇದೆ ಅಂತ ಅನ್ಸುತ್ತೆ ಸರ್.
101% ಸರ್. ಇವನ್ ಈಗ ನೋಡಿದ್ರೆ ಒಂದೊಂದು ಕಡೆ ನಾನು ನೋಡ್ತೀನಿ ರೀ, ಚರ್ಚ್ನೊಳಗೆ ನಮ್ಮ ನರಸಿಂಹ ಮೂರ್ತಿಗಳನ್ನ ಸ್ಥಾಪನೆ ಮಾಡಿ ಆರಾಧನೆ ಮಾಡ್ತಾಯಿದ್ರಿ. ನಾವು ಮಾಡಂಗಿಲ್ಲ ರೀ. ನಾವು ಹಿಂದೂ ಧರ್ಮ, ನಾನು ಬೆಳಗ್ಗೆ ಎದ್ದು ತಪ್ತಿ ಬೇಡ್ರಿ, ನನಗೆ ಹೇಳಿದಲ್ಲ, ನಾವು ಈ ಓಡಾಕತ್ತೀವಿ ಜಗತ್ತಿಗೆ, ಬೆಳಗ್ಗೆ ಎದ್ದು ಪೂಜೆ ಮಾಡ್ತೀನಿ ರೀ, ಎಲ್ಲಿ ಬಸ್ ಹೊಕ್ಕಿತೋ ಬಸ್ ಹೊಕ್ಕಿತೋ ಅಂತೀನಿ ನಾನು.
ಹೌದೌದು.
ಅದಕ್ಕಿಂತನೂ ರೀ ಅಲ್ಲಿ ಹಂಗಿಲ್ಲ ರೀ, ಅವರು ದುಡಿಯೋದಕ್ಕಿಂತನೂ ರೀ ಅದಕ್ಕೆ ಭಾಳ ಒಲಿ ಕೊಡೋದು. ಯಾಕಂದ್ರೆ ಜನ್ಮ ಬರೋದು ಒಮ್ಮೆ ರೀ ಜೀವನದಾಗ, ಇದು ಇನ್ನೊಮ್ಮೆ ಹುಟ್ಟು ಬರ್ತೀವಿ ಖರೆ, ಅದು ಭಗವಂತಗೆ ಬಿಟ್ಟಿದೆ. ಆ ಆತ್ಮನ ತೊಗೊಂಡು ಎಲ್ಲಿ ಹಾಕ್ತಾನೆ ಅವ್ನಿಗೆ ಗೊತ್ತ. ಅದಕ್ಕೆ ನಾವು ಜನರು ವಿಚಾರ ಮಾಡ್ಬೇಕು ರೀ, ಮೊದ್ಲು ನಮ್ಮ ಧರ್ಮನ ನಾವು ಹೆಂಗೆ ಮಾಡಬೇಕು, ಏನು ನಮ್ಮದು ಬೆಳಗಿನ ದಿನಚರಿಗಳು ಐತಲ್ರಿ, ಅವನ್ನೆಲ್ಲ ನಾವು ಪಾಲನೆ ಮಾಡಲಿಕ್ಕೆ ಬೇಕ್ರಿ. ಅಂದ್ರೆ ನಾವು ಮುಂದೆ ನಮ್ಮ ಮಕ್ಕಳು, ನಮ್ಮದು ಮುಂದಿಂದ ಗಿಡ ಐತಲ್ರಿ, ಆಲದ ಮರವಾಗಿ ವಿಶಾಲವಾಗಿ ಹಿಂದೂ ಧರ್ಮ ಬೆಳಿತೈತಿ. ಈ ನಮ್ಮ ಹಿಂದೂ ಒಳಗೆ ಹೆಂಗೆ ಗೊತ್ತೇನ್ರಿ, ಈಗ ನಾನು ರಾಮ ಭಕ್ತ, ಒಬ್ಬರು ಶಿವನ ಭಕ್ತರ, ಒಬ್ಬರು ವಿಷ್ಣು, ಅಂದ್ರೆ ಈ ಥರ ಭಾಳ ಅದಾವ್ರಿ. ಬಟ್ ಅವ್ರಾಗ ಒಂದೇ ಇಟ್ಕೊಂಡಾರ. ಇರಲಿ, ನಮ್ದು ಇದ್ದಿದ್ದೆಲ್ಲ ನಮ್ದು ಇನ್ನೂ ಪವರ್ಫುಲ್ ಆಕೈತ್ರಿ, ಇಲ್ಲಂತಲ್ಲ. ಯಾಕಳ ಒಬ್ಬೊಬ್ಬರು ಆರಾಧನೆ ಅವೆಲ್ಲ ನಾವು ನಮ್ಮ ಹಿಂದೂ ಧರ್ಮದಾಗ ಹೇಳ್ತಾರೆ, ನೀವು ಒಬ್ಬೊಬ್ಬರಿಗೆ ನಮ್ದೇನು ಒಬ್ಬೊಬ್ಬರು ವೈಯಕ್ತಿಕ ಅದಲ್ರಿ, ಅವ್ರವ್ರು ಇದಕ್ಕೆ ಒಬ್ಬರು ಒಂದೊಂದು ದೇವತಾಗಳು ಇರ್ತಾರೆ ಆರಾಧನೆ.
ಅಂದ್ರೆ ದೇವ ಒಬ್ಬ ನಾಮ ಹಲವು ನಮ್ಮ
ಹೌದು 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 ರೀ, ಒಬ್ಬನೇ ರೀ ಶಿವ, ಒಬ್ಬನೇ ರೀ, ಅವನೇ ಕಿಂಗ. ಆದ್ರೆ ಅದು ಅವ್ರ ಅಡಿ ಒಳಗೆ ಇವರೆಲ್ಲ ಅಂಡರ್ ಇರ್ತಾರೆ. ಆ ಪ್ರಕಾರ ಐತಿ, ಅವ್ರವ್ರ ಇದಕ್ಕೆ ಮಾಡ್ಕೊಂಡ್ರೆ ಏನಿಲ್ಲ ಸರ್. ಅದಕ್ಕೆ ಆದ್ರೆ ಏನು ರೀ, ಎಲ್ಲರೂ ಒಗ್ಗೂಡ್ಬೇಕು ನೋಡ್ರಿ. ಈಗ ನೀವು ಮಾಡಿದ್ರೆ ನಂಗೆ ಶ್ರೇಷ್ಠ ಇಲ್ಲ, ನೀ ಮಾಡಿದ್ರೆ ನಂಗೆ ಸರಿ, ಹಿಂಗೆಲ್ಲ ಅದು ಬಿಡ್ಬೇಕು ಸರ್. ಬಿಟ್ಟಾಗ ನಾವು ಒಂದೇನು ಮುಂದೆ ಹೋಗ್ತೀವಿ ಹೊರತು ರೀ, ಒಂದು ಹೋದಾಗ ಒಂದು ಬರೋದು ಹೊರತು, ಅದು ಬಿಟ್ಟರೆ ನಾವು ಏ ನಾ ಯಾಕೆ ಮಾಡ್ರಿ, ಅವ್ರು ಯಾಕೆ ಮಾಡ್ರಿ, ನಾ ಯಾಕೆ ಮಾಡೋನು, ನಾ ಯಾಕೆ ಮಾಡೋರು, ಇದು ಮೊದಲು ಬಂದಾಗ್ಬೇಕು ಸರ್. ಅವ್ರು ಹೇಳ್ತಾರೆ ಈಗ ತಮ್ಮ ಒಂದು ಲಾಭಕ್ಕೋಸ್ಕರ ಅವ್ರು ಹೇಳ್ತಾರೆ, ಬಟ್ ನಾವು ಅದಕ್ಕೆ ಶಾಣ್ಯರಾಗ್ಬೇಕು, ನಾವೆಲ್ಲ ಅದು ಮಾಡ್ಕೋಬಾರ್ದು. ಹೇಳಿದಲ್ರಿ, ಗಂಡು ಹೆಣ್ಣು ಎರಡೇ ಜನ್ಮ. ಇವನೇನು ಅದಾವಲ್ರಿ ಈಗ ಸೆಕ್ಯೂರಿಸಮ್ ಇವೆಲ್ಲ ಇವು ಇದನ್ನು ಕೊಡ್ತಾರಲ್ರಿ ಈಗ ಅವ್ರಿಗೆ ಡಿಸ್ಕೌಂಟ್ ಇಷ್ಟು, ಇವ್ರಿಗೆ ಡಿಸ್ಕೌಂಟ್, ಅದನ್ನೆಲ್ಲ ಬಂದಾಗ್ಬೇಕು ಸರ್. ಏಕಸ್ವಾಮ್ಯತೆ ಬಂದ್ರಿ ಎಲ್ಲರೂ ಒಂದೇ ದೇಶ ಒಂದೇ ಇವ್ರಿಗೆ ಮತ್ತು ಎಲ್ಲ ಕಾನೂನು ಬೇಕು, ಮತ್ತು ಎಲ್ಲ ಗೌರ್ಮೆಂಟ್ ಸವಲತ್ತುಗಳು ಬೇಕು ರೀ.
ಒಂದೇ ದೇಶ ಒಂದೇ ಕಾನೂನು ಅಂತ.
ಮತ್ತು ಇವನ್ನ ಯಾಕೆ ಬ್ಯಾಡ್ರಿ, ಇವಕ್ಕೆ ಮತ್ತು ನಿಮ್ಗೆ ಯಾಕೆ ಎಕ್ಸ್ಟ್ರಾ, ಮತ್ತು ಈಗ ನಮ್ದ್ರಾಗ ಈ ಜನ್ರಲ್ ಒಳಗೂ ಮತ್ತು ಹುಡುಗರು ಕಲ್ತವ್ರು ಇರ್ತಾರೆ, ಅವು ಕಲ್ತು ಸುಮ್ಮಿಡ್ತಾರೆ, ಅವ್ರಿಗೆ ಕಡಿಮೆ ಪರ್ಸೆಂಟ್ನಾಗ ಕೊಟ್ಟು ಅಲ್ಲಿ ಇದನ್ನ ಆಕೈತಿ. ಇರಲಿ, ಅವರು ಬೇಕಾ, ಆದ್ರೆ ಐತಿ ಅದನ್ನು ಏಕಸ್ವಾಮ್ಯತೆ ಅನ್ನೋದು ಬರ್ಬೇಕು ಸರ್ ಜಾರಿಗೆ. ಒಂದೇ ಕಾನೂನು ಬಂದ್ರೆ ಅಂಕಿರಿ ಅದು ಇನ್ನೂ ಪವರ್ಫುಲ್ ಆಕೈತಿ ರೀ. ಆ ಮಕ್ಕಳು ಪವರ್ಫುಲ್ ಆಗಲಿ, ಎಲ್ಲರ ಮಕ್ಕಳು, ಯಾಕಂದ್ರೆ ಎಲ್ಲರೂ ಭಗವಂತನ ಮಕ್ಕಳ ನಾವು. ಏನ್ರಿ, ನಾವು ನಮ್ಮ ಸ್ವತಃ ನಮ್ಮ ಇದಕ್ಕೆ ನಾವು ಜಾತಿ ಮಾಡ್ಕೊಂಡಿವಿ ಹೊರತು ರೀ, ಭಗವಂತ ಹಂಗೆ ನೋಡೋಣ, ಇಬ್ರಿಗೂ ಗಂಡು ಹೆಣ್ಣು ಎರಡೇ ಜಾತಿ ಬ್ರಹ್ಮದೇವ ಮಾಡಿದಾನ, ಆ ಪ್ರಕಾರ ಅವ ನೋಡ್ತಾನೆ ರೀ. ಈ ಮುಸ್ಲಿಮ, ನೀನು ಕ್ರಿಶ್ಚಿಯನ, ನೀನು ಅವರು ಇವರು ಹಿಂದೂ ಅಂತ ಅನ್ನಂಗಿಲ್ಲ ಅವ. ಅವ ಭಗವಂತ ಅವ. ಯಾಕಂದ್ರೆ ಅವನು ಹೊಟ್ಟಿಲ್ಲ ಅವ ಹುಟ್ಸ್ಯಾನಂದ್ರೆ ಅವ ಎಲ್ಲರಿಗೂ ಒಂದೇ ಥರನ ನೋಡ್ತಾನೆ. ಆದರೆ ನಾವು ಮಾಡೋ ಆಚಾರ ವಿಚಾರಗಳ ಮ್ಯಾಗ ಡಿಪೆಂಡ್ ಅಪ್ ಹಾಕೋರಿ. ಅದನ್ನು ನಾವು ಚಂದಾಗ ಭಗವಂತನ ಕಡೆ ಒಂದು ಇದನ್ನ ಇಟ್ಕೊಂಡು ದೃಷ್ಟಿ ಇಟ್ಕೊಂಡು, ಇವ್ರೇನು ರಾಜಕಾರಣಿಗಳು ಇವರು ರಾಜರಂತ ಏನು ಅದಾರಲ್ರಿ, ಬಟ್ ಅವ್ರ ಮ್ಯಾಗ ಭಾಳ ವಿಶ್ವಾಸ ಇಟ್ಟಿರ್ತೀವಿ ನಾವು ಮನುಷ್ಯರು ರೀ. ನಾವು ಜನಸಾಮಾನ್ಯರು ಇದೀವಲ್ಲ ಸರ್, ಅವ್ರ ಮ್ಯಾಗ ವಿಶ್ವಾಸ ಇಟ್ಟಿರ್ತೀವಿ. ಅದನ್ನು ಅವ್ರು ಇಟ್ಕೊಂಡು ಇದನ್ನೆಲ್ಲ ಬಂದ್ ಮಾಡ್ಬೇಕ್ರಿ. ಅವ್ರು ಏನಾಗಂಗಿಲ್ಲ, ನಾವೊಂದು 5 ವರ್ಷ ಮಾಡೀವಿ, ನೀವೊಂದು 5 ವರ್ಷ ಮಾಡ್ರಲ್ಲ, ಯಾಕೆ ಬೇಡ ಅಂತಾರೆ, ನಾವು ಬೇಡ ಅಂತೀವಿ. ಅದನ್ನು ಮಾಡಿ ತೋರಿಸ್ರಿ. ಈಗ ನೀವು ಹೆಚ್ಚಿನ ಮಾಡ್ರಿ, ನೀವು ಹೆಚ್ಚಿನ ಮಾಡು. ಈಗ ಮನೆಯೊಳಗೆ ಅಣ್ಣ ತಮ್ಮ ಇದ್ರೆ ಹೆಂಗೆ ಮಾಡ್ತಾರೆ, ನಾವೆಲ್ಲ ಒಂದು ಸಬ ಹಂಗೆ ನೀವು ಮಾಡಿರಿ. ಈಗ ನೀವು ಮಾಡಿದ್ದು ನಂಗೆ ಇಷ್ಟ ಇಲ್ಲ, ನಾನು ನೋಡಿ ಹಿಂಗಿದ್ರೊಳಗಾದ್ರೆ ಮೂರನೇದವ್ಗೆ ಲಾಭ ಅಂತಲ್ರಿ. ಆ ಮಟ್ಟಕ್ಕೆ ಆಯ್ತು ಕುಂತೈತಿ ಈಗ ನಮ್ಮ ಭಾರತ ದೇಶ. ಅದನ್ನ ಆಗಬಾರ್ದು ರೀ. ಬಟ್ ಯಾರೋ ಏನೋ ಅವರು ಬುದ್ಧಿ ವಿಚಾರನ ಮಾಡಿದ್ರು ನಮ್ಮ ಹಿಂದೂ ಧರ್ಮ ಅಂತ ಏನೋ ಇದಲ್ರಿ ಸರ, ಎಲ್ಲರೂ ಹಿಂದೂನರೇ, ಯಾರು ಅವ್ರವ್ರ ಜಾತಿನ ಇದ್ದಲ್ಲಿ ನಾವು ಮಾಡ್ಕೊಂಡು ಕರೆ ಎಲ್ಲರೂ ರಗತ್ತಿರೋದು ಒಂದೇ, ಅದು ಒಂದೇ ಇರ್ತೈತಲ್ರಿ ಸರ. ಅದಕ್ಕೆ ನಮ್ಮದು ಒಂದೇ ಇದ್ರೊಳಗೆ ನಾವು ಎಲ್ಲರೂ ಒಂದೇ ಅಂತ ನಾವು ಮಾಡ್ಕೊಂಡು ಹೋದ್ರೆ ಇನ್ನೂ ಚಂದಾಗಿ ಬೆಳಿತಿದ್ರಿ ನಮ್ಮ ರಾಷ್ಟ್ರ, ನಮ್ಮ ಎಲ್ಲರೂ ಬುದ್ಧಿನೂ ಚಲೋ ಆಕೈತ್ರಿ. ಮತ್ತು ಆ ಹೊತ್ನ್ಯಾಗ ಅದನ್ನು ಅವರು ಮಾಡ್ಕೊಂಡ್ರೆ ಇನ್ನೂ ಚಲೋ ಸರ್.